ನಮಸ್ಕಾರ. ಇವತ್ತು ನಮ್ಮ bites ಕಾರ್ಯಕ್ರಮದಲ್ಲಿ ನಾನು ನನ್ನ ಆರೋಗ್ಯಕ್ಕೋಸ್ಕರ, ಬಾಡಿ ಡಿಟಾಕ್ಸ್ ಮಾಡಲಿಕ್ಕೋಸ್ಕರ ಶ್ರಾವಣ ಮಾಸವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತೇನೆ.
Morning
ಭಕ್ತಿ ಮಾರ್ಗದಲ್ಲಿ ಶ್ರಾವಣ ಮಾಸ ಭಾಳ ಇಂಪಾರ್ಟೆಂಟ್. ಹಿಂದೂ ಪಂಚಾಂಗದ ಧಾರ್ಮಿಕ ಹಬ್ಬ ಹರಿದಿನಗಳೆಲ್ಲ ಪ್ರಾರಂಭ ಆಗುವಂಥ ಕಾಲ. ಮತ್ತು ಇಲ್ಲಿ ಉಪವಾಸ ಇದೆ, ಸಾತ್ವಿಕ ಆಹಾರ ಇದೆ, ಪೂಜೆ ಪುರಸ್ಕಾರಗಳಿದೆ. ಇದನ್ನು ನಾವು ಸದ್ವಿನಿಯೋಗ ಮಾಡಬೇಕಂತ ಪ್ರತಿ ವರ್ಷ ಮಾಡ್ತೇನೆ. ಈ ವರ್ಷ ಸ್ವಲ್ಪ ಬದಲಾವಣೆ ಕೂಡ ಜಾಸ್ತಿ ಮಾಡಿದ್ದೀನಿ. ಏನಂತ ಹೇಳಿದರೆ, ಶ್ರಾವಣ ಮಾಸದ ಸೋಮವಾರ, ಗುರುವಾರ, ಶನಿವಾರ ನಾನು ಉಪವಾಸ ಮಾಡ್ತಾ ಇದ್ದೇನೆ. ನಿನ್ನೆಗೆ ಹತ್ತು ಉಪವಾಸ ಆಯಿತು. ನಿನ್ನೆಗೆ ಹತ್ತು ಉಪವಾಸ ಆಗಿದೆ. ನಾಳೆ ಗುರುವಾರ, ಶನಿವಾರ ಮತ್ತು ಸೋಮವಾರ ಕೊನೆಯದು. ಅಂದರೆ ಹದಿಮೂರು ಉಪವಾಸಗಳಿದೆ ಈ ಶ್ರಾವಣ ಮಾಸದಲ್ಲಿ. ಉಪವಾಸ ಅಂದ ತಕ್ಷಣ ನಾವು ಭಯ ಬೀಳ್ತೀವಿ, ಹಸುವನ್ನು ತಡಿಲಿಕ್ಕಾಗಲ್ಲ, ಶಕ್ತಿ ಆಗುತ್ತೆ, ಕಣ್ಣು ಕತ್ತಲೆ ಬರುತ್ತೆ. ಈ ರೀತಿಯ ಒಂದು ಭಯಗಳು ದೈಹಿಕವಾಗಿ ಇರುತ್ತೆ, ಅದ್ರ ಜೊತೆಗೆ ಮಾನಸಿಕವಾಗಿ ಕೂಡ ಅದು ನಮ್ಮನ್ನು ಕಾಡುತ್ತೆ. ಆದರೆ ಉಪವಾಸದಿಂದ ಲಾಭಗಳು ನೂರಾರಿದೆ. ಅನುಭವಿಸಿದ್ರೆ ಮಾತ್ರ ಗೊತ್ತು. ಲಂಘನಂ ಪರಮೌಷಧಂ ಅಂತ ಒಂದು ಗಾದೆ ಕೂಡ ಇದೆ. ಆದರೆ ನಾವು ಅದನ್ನು ಅಭ್ಯಾಸ ಮಾಡ್ತಾ ಇಲ್ಲ, ಬಿಡ್ತಾ ಇದ್ದೀವಿ. ಆದರೆ ನಾನು ಈ ಶ್ರಾವಣ ಮಾಸದಲ್ಲಿ ಮಾಡಿದ್ದೀನಿ. ನಿನ್ನೆ ಹತ್ತನೇ ಉಪವಾಸ ನಾನು ಸೌತೆಕಾಯಿ ಬಾಳೆಹಣ್ಣು ಅಷ್ಟೇ ತಿಂದಿದ್ದು. ಮತ್ತು ಈ ಉಪವಾಸದಲ್ಲಿ ನಾನು ಈ ತಿಂಗಳಲ್ಲಿ ಕಾಫಿ ಟೀ ಕೂಡ ಬಿಡ್ತೀನಿ. ಹಾಗಾಗಿ ಬೋರ್ನ್ವಿಟಾ ಕುಡಿತೀನಿ, ಬಿಸಿದೊಂದು ಬೇಕು, ಎರಡು ಮೂರು ಕಪ್ಪು ಬೋರ್ನ್ವಿಟಾ ಕುಡಿತೀನಿ. ಅದು ಯಾಕಂದರೆ ನನ್ನ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗಬಾರ್ದು, ಶುಗರ್ ಕಡಿಮೆ ಆಗಬಾರ್ದು. ಅದಕ್ಕೋಸ್ಕರ ನಾನು ಬೆಳಿಗ್ಗೆ ವಾಕಿಂಗ್ ಬರೋಕ್ಕಿಂತ ಮುಂಚೆ ನಾಲ್ಕೈದು ಡೇಟ್ಸ್ ತಿಂತೀನಿ, ಖರ್ಜೂರ. ಅದರಲ್ಲಿ ಒಂದೆರಡು ಮೂರು ನಮ್ಮ ವಾಕಿಂಗ್ ಪಾರ್ಟ್ನರ್ ಶಂಭುರಾಮ ಅವನಿಗೆ ಕೊಡಲೇಬೇಕು, ಉಳಿದಿದ್ದು ನನಗೆ.
ಒಂದು ದೊಡ್ಡ ಚಮಚ ಜೇನುತುಪ್ಪ, ಎರಡು ಕಪ್ಪು ನೀರು ಕುಡಿದು ವಾಕಿಂಗ್ ಸ್ಟಾರ್ಟ್ ಮಾಡೋದ್ರಿಂದ ನನ್ನ ದೇಹದಲ್ಲಿ ಎನರ್ಜಿ ಉಂಟು ಮಾಡುತ್ತೆ. ಮತ್ತು ಈ ಶ್ರಾವಣ ಮಾಸದಲ್ಲಿ ಖಾಲಿ ಹೊಟ್ಟೆನಲ್ಲಿ ನನ್ನ ಶುಗರ್ ಲೆವೆಲ್ ಕೂಡ ಎಂಬತ್ತು, ಎಪ್ಪತ್ತೈದರಿಂದ ಎಂಬತ್ತು ಈ ರೀತಿ ಆಗ್ತದೆ. ಹಾಗಾಗಿ ಸ್ವಲ್ಪ ಸಿಹಿ ಅಂಶ ಜಾಸ್ತಿ ತಗೋಬೇಕಾಗತ್ತೆ. ಹಾಗಾಗಿ ನಾನು ಈ ಶ್ರಾವಣ ಮಾಸದ ಉಪವಾಸವನ್ನು ನಾನು ಟೈಪ್ ಟು ಡಯಾಬಿಟಿಕ್ ಪೇಷಂಟ್ ಆಗಿರೋದ್ರಿಂದ ಬಹಳ ಎಚ್ಚರಿಕೆಯಿಂದಲೇ ಉಪವಾಸನ ಮಾಡ್ತೀನಿ. ದೇಹದಲ್ಲಿ ಗ್ಲೂಕೋಸ್ ಅಂಶ ಕಡಿಮೆ ಆಗಬಾರ್ದು, ಜೊತೆಗೆ ಉಪವಾಸನೂ ಆಗಬೇಕು. ಈ ಮೂಲಕ ನಾನು ದೇಹ ದಂಡನೆಯನ್ನು ಮಾಡ್ತಾಯಿದ್ದೀನಿ. ನಾಡ್ದು ಬಹುಶಃ ಒಂದನೇ ತಾರೀಕಿಗೇನೋ ಎರಡನೇ ತಾರೀಕಿಗೆ ಶ್ರಾವಣ ಮುಗೀತದೆ. ಸೋಮವಾರ ಕೊನೆಯ ಕಡೆ ಶ್ರಾವಣ ಸೋಮವಾರ ಇದೆ. ಅಲ್ಲಿಗೆ ನಂದು ಹದಿಮೂರು ಉಪವಾಸ ಆಗುತ್ತೆ. ಆ ಉಪವಾಸ ಆದ್ರ ಮೇಲೆ ನಾನು ಮುಂದಿನ ದಿನಗಳಲ್ಲಿ ಎರಡು ಉಪವಾಸನ ಮುಂದುವರ್ಸಬೇಕಂತ ತೀರ್ಮಾನ ಮಾಡಿದ್ದೀನಿ. ಯಾವ್ಯಾವ ದಿನ ಅಂದರೆ ಸೋಮವಾರ ಒಂದು, ಗುರುವಾರ ಒಂದು. ಆ ಉಪವಾಸನ ಇದೇ ರೀತಿಯಲ್ಲಿ ಮುಂದುವರ್ಸ್ಬೇಕಂತ. ಅದು ನನಗೆ ಅನಿವಾರ್ಯ ಕೂಡ. ಈಗ ರಾತ್ರಿ ಊಟ ಬಿಟ್ಟು ಐದು ವರ್ಷ ಆಯಿತು. ಹಾಗಾಗಿ ನನಗೇನಂತ ಕಷ್ಟ ಅನಿಸಲ್ಲ. ಮತ್ತು ನಾನು ಈ ಉಪವಾಸದಲ್ಲಿ ಶ್ರಾವಣ ಮಾಸದಲ್ಲಿ ನಾನು ಏಕದಳ ಧಾನ್ಯ ಕಾರ್ಬೋಹೈಡ್ರೇಟ್ ಏನಿದೆ ಅನ್ನ, ಅದನ್ನು ತಿಂತಾ ಇದ್ದಿದ್ದು ಮಂಗಳವಾರ, ಬುಧವಾರ ಮಧ್ಯಾಹ್ನ, ಇನ್ನು ಶುಕ್ರವಾರ, ಭಾನುವಾರ. ವಾರದಲ್ಲಿ ನಾಲ್ಕು ದಿನ ಮಧ್ಯಾಹ್ನದ ಊಟ ಮಾತ್ರ ಮಾಡ್ತೀನಿ. ಆ ಊಟ ಅನ್ನ, ಮೊಸರು ಅದೆಲ್ಲ ಇರುತ್ತೆ. ಈ ರೀತಿ ನಾವು ಕಾರ್ಬೋಹೈಡ್ರೇಟ್ಸನ್ನು ಕಡಿಮೆ ಮಾಡೋ ಪ್ರಾಕ್ಟೀಸ್ ಕೂಡ ಡಯಾಬಿಟಿಸ್ ಇದ್ದವ್ರು ಮಾಡಬೇಕು. ನಿತ್ಯ ಒಂದು ಗಂಟೆ ವಾಕಿಂಗು, ರಾತ್ರಿ ಊಟ ಬಿಡಬೇಕು, ಮತ್ತು ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಮಾಡಬೇಕು. ಭಾಳಷ್ಟು ಜನ ರಾಗಿ ತಿಂದರೆ, ಗೋಧಿ ತಿಂದರೆ ಶುಗರ್ ನಾರ್ಮಲ್ ಬರುತ್ತೆ ಅಂತ, ಅದು ಸುಳ್ಳು. ಏಕದಳ ಧಾನ್ಯಕ್ಕೆ ಏಕದಳ ಧಾನ್ಯಗಳಿದೆಯಲ್ಲ ಅವೆಲ್ಲ ಕಾರ್ಬೋಹೈಡ್ರೇಟ್ಸ್. ನಾವು ಅದನ್ನು ಐವತ್ತು ಪರ್ಸೆಂಟಿಗೆ ತರಬೇಕು. ಅದು ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ನಾವು ತಿಂತಾ ಇದ್ದೀವಿ. ಅದು ಕೂಡ ನಮ್ಮ ಡಯಾಬಿಟಿಸ್ ಉಲ್ಬಣಕ್ಕೆ ಒಂದು ಕಾರಣ ಕೂಡ. ಹಾಗಾಗಿ ನಾನು ಈ ಶ್ರಾವಣ ಮಾಸವನ್ನು ನನ್ನ ಸ್ವಂತಕ್ಕೋಸ್ಕರ ಸದ್ವಿನಿಯೋಗ ಮಾಡ್ಕೊಂಡಿದ್ದೀನಿ. ಭಾರತೀಯ ಪದ್ಧತಿನಲ್ಲಿ ಹಬ್ಬ ಹರಿದಿನಗಳು, ಉಪವಾಸಗಳು ತುಂಬ ವೈಜ್ಞಾನಿಕವಾಗಿದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಪಾಲಿಸಿದರೆ ಮಾತ್ರ ಅವೆಲ್ಲವೂ ಕೂಡ ನಮಗೆ ಅನುಕೂಲ ಕೊಡುತ್ತೆ. ನೀವು ಕೂಡ ನನ್ನಂತೆ ಇದನ್ನೆಲ್ಲದನ್ನೂ ನೀವು ಫಾಲೋ ಮಾಡ್ಬೋದು. ಅಯ್ಯೋ ಶ್ರಾವಣ ಮುಗೀತು, ಇನ್ಯಾಕೆ ಮೊನ್ನೆ ಯಾವ ಮಾಡೋದು, ಏನು ತಲೆ ಬಿಸಿ ಮಾಡ್ಬಿಡಿ. ಶ್ರಾವಣ ಮುಗಿದ್ರೂ ತೊಂದರೆ ಇಲ್ಲ, ಆಷಾಢ ಬಂದರೂ ತೊಂದರೆ ಇಲ್ಲ. ನೀವು ವಾರದಲ್ಲಿ ಎರಡು ದಿನ ಉಪವಾಸವನ್ನು ಕಡ್ಡಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ನಿಮ್ಗೆ ಯಶಸ್ಸು ಕೂಡ ಇದೆ. ಅದರಿಂದ ನಿಮ್ಮ ಆರೋಗ್ಯ ಸುಧಾರಣೆ, ಸ್ಥೂಲಕಾಯ ನಿವಾರಣೆ, ಏಕಾಗ್ರತೆ, ಶಾಂತಿ, ನೆಮ್ಮದಿ, ಉತ್ಸಾಹ ಇವೆಲ್ಲವೂ ಕೂಡ ನಿಮ್ಮ ದೇಹಕ್ಕೆ ಮರುಪೂರ್ಣ ಮಾಡುತ್ತೆ. ಅದರಲ್ಲಿ ಅನುಮಾನ ಇಲ್ಲ ಅಂತ ಹೇಳ್ತಾ ನನ್ನ ಈ ಇವತ್ತಿನ ಮಾರ್ನಿಂಗ್ ಬೈಟ್ಸ್ ಮುಗಿಸ್ತೀನಿ. ನಮಸ್ಕಾರ.